ಕಂಡೀರೆ ಭಸ್ಮರಾಶಿಯನಿಂದ ನೀವು ಕಂಡೀರೆ
ನೋಡಿ,
ಕಂಡೀರೆ ಭಸ್ಮರಾಶಿಯನು ಮೋಸಗೊಂಡ
ಹೋಗ್ಬೇಕು.
ಹೋಗುವ ಕೈಲಾಸಕ್ಕೆ.
ಎಲ್ಲಿಗೆ ಹೋಗುದು? ಎಲ್ಲಿಗೆ? ಮನ ಮಾಡಿದ್ದು ಹೌದು, ಆದ್ರೆ ಮನಸ್ಸು ಯಾಕೋ ಹಿಂದಕ್ಕೆ ಎಳಿತಾ ಉಂಟು.
ಆದರೆ ನಿನ್ನ ಮನಸ್ಸು ಈ ಹೊತ್ತಿನಲ್ಲಿ ಏನಕ್ಕೆ ಏನು ಏನು ಕಂಡಿರೆ?
ಹೌದೌದು. ಹಾ, ಕಂಡೀರೆ ನೀವು? ಕಂಡೀರೆ? ಸ್ವಲ್ಪ ದೂರ ನೋಡಿ,
ಗಮನಿಸ್ತಾ ಇದ್ದೇವೆ.
ಏನಾದ್ರು ಕಾಣ್ತಾ ಉಂಟಾ?
ಮರ ಕಾಣ್ತದೆ.
ನಿನಗೆ ಮರವೇ ಕಾಣುದು, ನಿನಗೇನಾದ್ರೂ ಕಂಡಿದ್ದೆ?
ಲೋ ತಮ್ಮ, ನೋಡಂತೆ, ದೂರದಿಂದ ಏನೂ ಕಾಣುವುದಿಲ್ಲ ನನಗೆ.
ನಿನಗೆ ಕಾಣುದಿಲ್ಲ, ದೂರದೃಷ್ಟಿ ದೋಷ.
ಕಾಣುವುದಿಲ್ಲ. ಆ ಏನು ಕಾಣುವುದಿಲ್ಲ.
ನಿನಗೆ ನಿನಗೂ ಕಾಣುವುದಿಲ್ವಾ? ನಾನು ಹಾಗಲ್ಲ, ನಾನು ನೋಡಿ ಆಯ್ತು.
ಮತ್ತೆ ಏನದು?
ಏನೇನನ್ನು ನೋಡಿದ್ದಲ್ಲ, ಓಲಿದ್ದು ರಾಶಿ ಕಾಣ್ತದ?
ಮತ್ತೆ
ಹಾ,
ಏನು?
ಯಾವುದರ ರಾಶಿ?
ಹಾ
ಸಾಮಾನ್ಯ ಭಸ್ಮ.
ಭಸ್ಮ ಹೌದು, ಸಾಮಾನ್ಯ ಅಲ್ಲ,
ಹಾ
ಮತ್ತೆ
ವಿಶೇಷತೆ ಉಂಟು.
ಏನು?
ಏನದು ಸಾಮಾನ್ಯ ಭಸ್ಮವೇ?
ಹಾ
ಅದು ಚಿತಾಭಸ್ಮ.
ಆಹಾ
ಯಾರ್ಯಾರ ಚಿತಾಭಸ್ಮ ಅಲ್ಲದು, ಅದು ಮನ್ಮಥನ ಚಿತಾಭಸ್ಮ.
ಮತ್ತೆ
ಹಾ ಗೊತ್ತುಂಟು.
ಮತ್ತೆ ಗೊತ್ತಿಲ್ವಾ ನಿಮಗೆ? ತಾರಕಾಸುರ ಅವತ್ತು ನಕ್ಕಿದ್ದು ಗೊತ್ತುಂಟವ?
ಹಾ, ಗೊತ್ತುಂಟು.
ಸತಿ ಇಲ್ಲ ಈಶಂಗೆ ಮಕ್ಕಳಾಗುವುದುಂಟೆ ಹೀಗೆ ಹೇಳಿ ಗಹಗಹಿಸಿ ನಗುತ್ತಾ ಇದ್ದ.
ಹ್ಮ್, ಹೌದು
ಆದ್ರೆ ಏನಾಯ್ತು? ಶಿವನಿಗೆ ಮದುವೆ ಆಯ್ತು ಪಾರ್ವತಿಯಿಂದ.
ಹೌದು
ಓ, ಇವನನ್ನು ಪಡೆದದ್ದು ಹೌದಾ?
ಹೌದು.
ಇವ ಹುಟ್ಟಿದ ಬಳಿಕ ಅವನ ವಧೆ ಆಯ್ತು. ಅಲ್ಲಿ ತಪಸ್ಸಿನಲ್ಲಿದ್ದಂತಹ ನನ್ನ ಅಪ್ಪನ ತಪವನ್ನು ಕೆಡಿಸುವುದಕ್ಕೆ ಬೇಕಾಗಿ ಮಾರ ತನ್ನ ಶರಗಳನ್ನು ಪ್ರಯೋಗಿಸಿದ ದಶೆಯಿಂದಾಗಿ ಮುಕ್ಕಣ್ಣಿಗೆ ಸುಟ್ಟು ಹೋದದ್ದು ಅದೇ ಭಸ್ಮದ ರಾಶಿ ಅದು.
ಹೌದು, ಇದೀಗ ಅದೇ ಭಸ್ಮ.
ಹಾ, ಮತ್ತೆ ಹಾಗಾಗಿ ಅದರಲ್ಲಿ ವಿಶೇಷತೆ ಉಂಟು.
ಹಾ ಹಾ,
ಅದರಲ್ಲಿ ವಿಶೇಷ.
ಹೌದೌದು.
ಆಹಾ,
ಈಗ ನಾನೊಂದು ಕೈಚಾಲಕ ಮಾಡುವುದರಲ್ಲಿ ಇದ್ದೇನೆ.
ಏನದು?
ನಾನು ಏನಾದ್ರೂ ಒಂದು ತಯಾರು ಮಾಡಿದ್ರೆ ಹೇಗೆ ಆ ಭಸ್ಮದಿಂದ?
ಆ ಭಸ್ಮದಿಂದ ಏನು ತಯಾರು ಮಾಡ್ತೀನಿ ನೀನು?
ನಾನೊಂದು ಬೊಂಬೆ ತಯಾರು ಮಾಡುದು.
ಅದರಿಂದ ನಿನ್ನಿಂದ ಸಾಧ್ಯವಾ?
ಹಾ,
ಅದು ಗಾಳಿಗೆ ಹಾರುವುದಿಲ್ಲ.
ಗಾಳಿಗೆ ಹಾರ್ತದ?
ಹಾ,
ಗಾಳಿಗೆ ಹಾರದ ಹಾಗೆ ಮಾಡುವ.
ಹೇಗೆ?
ಇನ್ನೊಂದು ಉಪಕಾರ ಮಾಡ್ತೇನೆ.
ಏನು?
ಎಲ್ಲರೂ ಕೆಳಗಡೆ ಒಳ್ಳೆ ನೀರು ಉಂಟಂತ ನೋಡು. ನೀರು ತಾ, ನೀರು ತಾ ಹೋಗು.
ಯಾರು? ನಾನು ನೀರು ತರುವುದು.
ನೀನೆ ಮತ್ತೆ ಯಾರು? ಹೌದು.
ಒಮ್ಮೆ ನನ್ನನ್ನು ಸರಿಯಾಗಿ ಗಮನಿಸಂತೆ.
ಏನಾಯ್ತು?
ತಲೆಯಲ್ಲಿ ಕೋಡಿಲ್ಲ.
ಓಡಿದ್ರೆ
ಕೋಡು ಇಟ್ಕೊಂಡು ನಾನು ನೀರು ತರಲಿಕ್ಕೆ ಆಗ್ತದೆ ತಲೆಯಲ್ಲಿ?
ಓಡಿದವರಿಗೆ ನೀರು ತರ್ಲಿಕ್ಕೆ ಆಗುದಿಲ್ಲಲ್ವ?
ಹ್ಮ್ ಹ್ಮ್.
ನಿನ್ನ ತಲೆಯಲ್ಲಿ ದೊಡ್ಡ ಕೋಡು ನಿಂಗೆ ಆಗುದಿಲ್ಲ ಅಲ್ವಾ?
ಆಗುದಿಲ್ಲ.
ಬೇಡ ಅಲ್ವಾ?
ನೀನು ನನ್ನ ತಮ್ಮನೇ.
ಹೋಗ್ಯಾ?